ಸಿಡಿಲು ನ್ಯೂಸ್ಗೆ ಸ್ವಾಗತ. ಬಂಡೀಪುರದಲ್ಲಿ ರಾತ್ರಿ ಸಂಚಾರ ತೆರವುಗೊಳಿಸುವುದನ್ನು ವಿರೋಧಿಸಿ ನಡೆಸುತ್ತಿರುವ ಪಾದಯಾತ್ರೆಗೆ ನೂರಾರು ಮಂದಿ ಭಾಗಿ. ಕೇರಳ ಸರ್ಕಾರ ಹಾಗೂ ವಯನಾಡಿನ ಸಂಸದೆ ಪ್ರಿಯಾಂಕಾ ಗಾಂಧಿ ಬಂಡೀಪುರ ರಾತ್ರಿ ಸಂಚಾರ ತೆರವು ಮಾಡಲು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕುತ್ತಿದ್ದು, ರಾಜ್ಯ ಸರ್ಕಾರ ಈ ಒತ್ತಡಕ್ಕೆ ಮಣಿದು ಅಂತಹ ನಿರ್ಧಾರಗಳಿಗೆ ಕೈ ಹಾಕಿದರೆ ಸಂಘಟನೆಗಳಿಂದ ಉಗ್ರ ಹೋರಾಟ ನಡೆಸುವುದಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಯಿತು. ಏಪ್ರಿಲ್ 6 ಇದೇ ಭಾನುವಾರ ಬೆಳಗ್ಗೆ 10ರಿಂದ ನೂರಾರು ಸಂಖ್ಯೆಯಲ್ಲಿ ಪರಿಸರ ಪ್ರೇಮಿಗಳು ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಪಾದಯಾತ್ರೆ ನಡೆಯುತ್ತಿದ್ದು, ಕಾಡಂಚಿನ ಜನರು ಹಾಗೂ ತಾಲೂಕಿನ ಪ್ರತಿಯೊಬ್ಬರೂ ಭಾಗಿಯಾಗಬೇಕು ಎಂದು ಪಟ್ಟಣದ ಹಳೆ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರೈತ ಮುಖಂಡ ಪರಿಸರವಾದಿ ನಾಗಾರ್ಜುನ್ ಶಿವಪುರರವರು ತಿಳಿಸಿದರು. ನಂತರ ಮಾತನಾಡಿ, ಈಗಾಗಲೇ ಹಾಡು ಹಗಲು ಕೇರಳದಿಂದ ತ್ಯಾಜ್ಯ ತಂದು ನಮ್ಮ ಗಡಿ ಭಾಗಕ್ಕೆ ಸುರಿಯುತ್ತಿದ್ದು, ತ್ಯಾಜ್ಯದ ಲಾರಿಗಳಲ್ಲಿ ಹವಾಲಾ ಹಣ ಸಾಗಣೆಯ ಅನುಮಾನವಿದೆ. ಕರ್ನಾಟಕದ ಸಂಪತ್ತು ಕೇರಳಕ್ಕೆ ಅಕ್ರಮವಾಗಿ ಹರಿದು ಹೋಗುವ ಆತಂಕವಿದೆ. ಜೊತೆಗೆ ಅತಿ ಹೆಚ್ಚು ಅಪಘಾತ ಸಂಭವಿಸಿ ವನ್ಯಜೀವಿ ಸಂಕುಲ ನಾಶವಾಗಲಿದೆ ಎಂದರು. ಕೇರಳ ಸರ್ಕಾರದ ವಯನಾಡಿನ ಸಂಸದೆ ಪ್ರಿಯಾಂಕಾ ಗಾಂಧಿ ಈಗಾಗಲೇ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕುತ್ತಿದ್ದು, ಹೈಕಮಾಂಡ್ಗೆ ತಲೆಬಾಗಿ ಅದಕ್ಕೆ ಅವಕಾಶ ಮಾಡಿಕೊಟ್ಟರೆ ಎಚ್ಚರ. ನಿಮಗೆ ಮತ ಹಾಕಿರುವುದು ಕರ್ನಾಟಕದ ಜನತೆ. ನಿಮಗೆ ಜನರ ಅಭಿಮಾನ ಮುಲಾಜು ಬೇಕೇ ಹೊರತು ಹೈಕಮಾಂಡ್ದಲ್ಲ. ನೀವು ಗೆಲ್ಲದಿದ್ದರೆ, ಸರ್ಕಾರ ಬರದಿದ್ದರೆ ಹೈಕಮಾಂಡ್ ಇದ್ದು ಪ್ರಯೋಜನವೇನೆಂದು ಪ್ರಶ್ನಿಸಿದರು. ನಂತರ ಪರಿಸರ ಪ್ರೇಮಿ ಮಣಿ ಮಡಳ್ಳಿ ಮಾತನಾಡಿ, ರಾತ್ರಿ ನಿಷೇಧಕ್ಕೂ ಮುಂಚೆ ಅಪಘಾತದಲ್ಲಿ ಪ್ರಾಣಿಗಳ ಸಾವು ಗಣನೀಯವಾಗಿತ್ತು. ಆದರೆ ನಿಷೇಧದ ನಂತರ ಕಡಿಮೆಯಾಗಿದೆ. ಅರಣ್ಯ ಉಳಿಸಬೇಕಾದುದು ಎಲ್ಲರ ಕರ್ತವ್ಯ. ಕೋವಿಡ್ ಸಮಯದಲ್ಲಿ ಆಕ್ಸಿಜನ್ ಸಿಗದೆ ಸತ್ತವರನ್ನ ನೋಡಿಯಾದರೂ ಕಾಡು ಉಳಿಸಲು ಎಲ್ಲರೂ ಕೈಜೋಡಿಸಿ ಎಂದರು. ನಂತರ ತಾರಾ ನಾಗೇಂದ್ರ ಮಾತನಾಡಿ, ಬೆಳಗ್ಗೆ ಸಮಯದಲ್ಲಿ ತ್ಯಾಜ್ಯ ತಂದು ಹಾಕುತ್ತಾರೆ. ಇನ್ನು ರಾತ್ರಿ ಅವಕಾಶ ನೀಡಿದರೆ ಮುಗೀತು. ಮಕ್ಕಳಿಗೆ ಈಗಾಗಲೇ ಪ್ರಾಣಿಗಳನ್ನ ಗೂಗಲ್ನಲ್ಲಿ ತೋರಿಸುವ ಸ್ಥಿತಿಗೆ ಬಂದಿದ್ದೇವೆ. ಈಗ ಎಚ್ಚೆತ್ತುಕೊಳ್ಳದೇ ಇದ್ದರೆ ಮುಂದೊಂದು ದಿನ ಕಾಡು ನಾಶವಾಗಿ ಪ್ರಾಣಿ ಸಂಕುಲವೇ ನಶಿಸುತ್ತದೆ. ಮುಂದಿನ ಪೀಳಿಗೆಗೆ ಬಂಡೀಪುರ ಅಭಯಾರಣ್ಯ ಎಂಬ ಬದಲು ಬಂಡೀಪುರ ಮೃಗಾಲಯ ಎಂದು ತೋರಿಸುವ ಪರಿಸ್ಥಿತಿಗೆ ನಾವು ಬರಬಾರದು.
ಕಗ್ಗಲದುರ್ಗಿಯಿಂದ ನಮ್ಮ ಮದ್ದೂರು ಚೆಕ್ ಪೋಸ್ಟ್ಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ತಾ ಇದ್ದಾರೆ.
ಮುಂದಿನ ಪೀಳಿಗೆಗೆ ನಮ್ಮ ಬಂಡೀಪುರದ ಉಳಿವು ತುಂಬಾ ಮುಖ್ಯ. ಸೋಷಿಯಲ್ ಮೀಡಿಯಾದಲ್ಲಿ ಸೇವ್ ಬಂಡೀಪುರ ಎಂದು ಅಭಿಯಾನ ನಡೆಸುತ್ತಿದ್ದು, ಸಮಾಜದ ಎಲ್ಲಾ ವರ್ಗದ ಜನ ಮೂಕ ಪ್ರಾಣಿಗಳ ಬೆನ್ನಿಗೆ ನಿಲ್ಲಬೇಕಿದೆ ಎಂದರು.
ರಾತ್ರಿ ಸಂಚಾರ ನಿಷೇಧ ಏನು ಸಡಿಲ ಮಾಡಬೇಕು ಅಂತ ಇದ್ದಾರೆ, ಅದರ ವಿರುದ್ಧವಾಗಿ ಏನು ಯಥಾಸ್ಥಿತಿಯನ್ನು ಕಾಪಾಡಬೇಕು ಅಂತೇಳಿ ಆ ಒಂದು ಕಾರ್ಯಕ್ರಮಕ್ಕೆ, ಪಾದಯಾತ್ರೆ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು.
ಈ ಸಂದರ್ಭದಲ್ಲಿ ರೈತ ಹೋರಾಟಗಾರ ಹಾಗೂ ಪರಿಸರವಾದಿ ನಾಗಾರ್ಜುನ್ ಶಿವಪುರ, ರಕ್ತದಾರಿಯ ಮಣಿ ಮಡಳ್ಳಿ, ತಾರಾ ನಾಗೇಂದ್ರ ಮತ್ತು ಚಿದಾನಂದ್ ಮತ್ತಿತರರಿದ್ದರು.
ಮತ್ತು ಈ ಒಂದು ಏನು ಪಾದಯಾತ್ರೆಯ ಬಿಸಿ ಸರ್ಕಾರವನ್ನು ಮುಟ್ಟುವ ಹಾಗೆ ಮಾಡಬೇಕು. ಅದರಲ್ಲಿ ನಿಮ್ಮ ಕಾರ್ಯ ತುಂಬ ಬಹಳ ದೊಡ್ಡದು. ಇವತ್ತು ಯಾವುದೇ ಚಳುವಳಿಗಳು ಯಶಸ್ಸು ಸಿಗ್ತಾ ಇದೆ, ಯಾವುದೇ ಚಳುವಳಿಗಳು ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಕಾಣ್ತಾ ಇದೆ ಅಂದರೆ ಅದು ಮಾಧ್ಯಮ ಮಿತ್ರರ ಸಹಕಾರವನ್ನು ನಾವು ಯಾರೂ ಮರೆಯೋ ಹಾಗಿಲ್ಲ. ಹಾಗಾಗಿ ನಿಮ್ಮೆಲ್ಲರಿಗೂ ಆ ಒಂದು ಚಳುವಳಿಗೆ ಸ್ವಾಗತವನ್ನು ಇಲ್ಲಿಂದನೇ ಕೋರ್ತಾ ಇದ್ದೇನೆ. ಅದರ ಮುಖ್ಯ ವಿಷಯಕ್ಕೆ ಬರೋದಾದರೆ, ಇವತ್ತು ಕೇರಳ ಸರ್ಕಾರ ನಮ್ಮ ಕರ್ನಾಟಕ ಸರ್ಕಾರದ ಮೇಲೆ ರಾತ್ರಿ ಸಂಚಾರವನ್ನು ನಿಷೇಧವನ್ನು ಸಡಿಲ ಮಾಡಬೇಕು ಅಂತ ಏನು ಒತ್ತಡಗಳನ್ನು ಹೇರ್ತಾ ಇದೆ, ಆ ಒತ್ತಡಗಳು ನಮ್ಮ ಕರ್ನಾಟಕ ಸರ್ಕಾರ ಅದಕ್ಕೆ ಮಣಿಬಾರದು. ಯಾಕೆ ಅಂದರೆ ಈಗಾಗಲೇ ಈಗ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ಥಳೀಯವಾಗಿ ಇವತ್ತು ಸಂಚಾರ ದಟ್ಟಣೆ ಆಗಿ ಅಪಘಾತಗಳಾಗಿ 2004ರಿಂದ 2009ರ ಅಂತರದಲ್ಲಿ ಅಸಂಖ್ಯಾತ ಪ್ರಾಣಿಗಳು ಅಪಘಾತಕ್ಕೆ ಬಲಿಯಾಗಿದ್ದರಿಂದ ಅದರ ಒಂದು ಆಧಾರದ ಮೇಲೆ, ವರದಿಯ ಮೇಲೆ ಅಂದಿನ ನಮ್ಮ ಜಿಲ್ಲಾಧಿಕಾರಿಗಳು ದಿನದ 12 ಗಂಟೆ ಸಂಜೆ 6ರಿಂದ ರಾತ್ರಿ 6ರವರೆಗೆ ಬಂಡೀಪುರ ಮತ್ತು ಬೇರೆ ರಾಜ್ಯಗಳಂದರೆ ತಮಿಳುನಾಡು ಮತ್ತು ಕೇರಳ ಸಂಪರ್ಕಿಸುವಂಥ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಬೇಕು, ನಿರ್ಬಂಧ ವಿಧಿಸಬೇಕು ಅಂತ ಹೇಳಿ ಆದೇಶವನ್ನು ಹೊರಡಿಸಿದ್ರು. ಅದು ಹೊರಡಿಸಿದ ನಂತರ ಅದನ್ನು ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕಿದ್ರು, ಅದನ್ನು ತೆರವುಗೊಳಿಸಬೇಕು ಅಂತ ಹೇಳಿ. ಅದಾದ ನಂತರದಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯ ಸಹ ಜಿಲ್ಲಾಧಿಕಾರಿಗಳ ಆದೇಶ ಮತ್ತು ಅವರು ಪೂರಕವಾದ ಆ ವರದಿ ಏನಿತ್ತು ಆ ವರದಿಯನ್ನು ಪರಿಗಣನೆ ಮಾಡಿ ಏನು 6ರಿಂದ 6 ತನಕ ಅಂದರೆ ದಿನದ 12 ಗಂಟೆ ರಾತ್ರಿ ಸಂಜೆ ವೇಳೆಯಲ್ಲಿ ಏನು ಬಂದಿತ್ತು ಅದನ್ನು ಸಡಿಲ ಮಾಡಿ 9ರಿಂದ 6ರ ತನಕ ಸಂಪೂರ್ಣವಾಗಿ ಸಂಚಾರವನ್ನು ನಿರ್ಬಂಧವನ್ನು ವಿಧಿಸಿತು. ಇದಾದ ನಂತರದಲ್ಲಿ ಮತ್ತೆ ಹೈಕೋರ್ಟ್ಗೆ ಅಂದರೆ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟಿಗೆ ಏನು ಹೇಳಿದೆ, ಸ್ಟೇಟಸ್ ಕೋನ ಮೇಂಟೈನ್ ಮಾಡಿ ಅಂತ ಹೇಳಿದೆ. ಸ್ಟೇಟಸ್ ಕೋ ಮೇಂಟೈನ್ ಮಾಡಿ ಅಂತ ಹೇಳಿದ್ರು ಸಹ ಕೇರಳ ಸರ್ಕಾರ ಪದೇ ಪದೇ ಮತ್ತೆ ನಾವು 766ನ್ನ ಓಪನ್ ಮಾಡಿ, ನೈಟ್ ಮೂವ್ಮೆಂಟ್ ಅಲೋ ಮಾಡಿ ಅಂತ ರಾಜ್ಯದ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರ್ತಾ ಇದೆ. ಕಳೆದ ಬಾರಿ 2018ರಲ್ಲೂ ಸಹ ಪ್ರಭಾವವನ್ನು ಬೀರಿತು. ಆವಾಗಲೂ ಸಹ ನಾವು ಇದು ಆಗೋದಿಲ್ಲ ಅಂತ ಹೇಳಿ ಪ್ರತಿಭಟನೆ ಧರಣಿಗಳನ್ನು ಮಾಡಿದ್ವಿ. ಅದಾದ ನಂತರ ಅಂದಿನ ಸರ್ಕಾರ ನಮ್ಮ ಒಂದು ಮನವಿಯನ್ನ ಪರಿಗಣಿಸಿ ಯಥಾಸ್ಥಿತಿಯನ್ನು ಕಾಯ್ದಿರಿಸಿಕೊಳ್ತೀವಿ, ನಾವು ರಾತ್ರಿ ಸಂಚಾರವನ್ನ ಸಡಿಲ ಮಾಡೋದಿಲ್ಲ, ನಿರ್ಬಂಧ ತೆರವುಗೊಳಿಸೋದಿಲ್ಲ ಅಂತ ಹೇಳಿ ತನ್ನ ನಿಲುವನ್ನ ಪ್ರಕಟಿಸಿತ್ತು. ಅದಾದ ನಂತರ ಸುಮ್ಮನೆ ಇದ್ದಂತಹ ಕೇರಳ ಸರ್ಕಾರ ಈಗ ಮತ್ತೆ ಸುಪ್ರೀಂ ಕೋರ್ಟ್ ಕಾಲನ್ನ ತಟ್ಟುತ್ತಾ ಇದೆ. ಇದು ನಮಗೆ ಎಲ್ಲರಿಗೂ ಕಾಡಂತ ಪ್ರಶ್ನೆ. ದಿನದ 15 ಗಂಟೆ ಅಂದ್ರೆ ಬೆಳಿಗ್ಗೆ 6ರಿಂದ ಸಂಜೆ 9ರ ತನಕ ಸಂಚಾರ ವ್ಯವಸ್ಥೆ ಇದೆ. ಆದ್ರೆ ರಾತ್ರಿನೇ ಯಾಕೆ ಓಡಾಡಬೇಕು? ಈ ಇಷ್ಟೊಂದು ತಂತ್ರಜ್ಞಾನ ಮುಂದುವರೆದಿದೆ, ಯಂತ್ರೋಪಕರಣಗಳು ಮುಂದುವರೆದಿದೆ, ವಾಹನ ಮುಂದುವರೆದಿದೆ, ರಾತ್ರಿನೇ ಓಡಾಡೋಂಥದ್ದು ಏನಿದು? ಅದ್ರಲ್ಲಿ ಯಾವುದೇ ರೀತಿಯ ವಾಸ್ತವಾಂಶಗಳಿಲ್ಲ. ರಾತ್ರಿ ಯಾಕೆ ಓಡಾಡಬೇಕು, 9ರಿಂದ 6ರಲ್ಲೇ ಯಾಕೆ ಓಡಾಡಬೇಕು ಅನ್ನೋದಕ್ಕೆ ಯಾವುದೇ ರೀತಿಯ ಸಮಜಾಯಿಷಿಗಳಾಗಲಿ ಯಾವುದೇ ರೀತಿಯ ವಾಸ್ತವಾಂಶಗಳಿಲ್ಲ. ಅದರ ಜೊತೆಗೆ ಇವತ್ತು ನಾವೆಲ್ಲರೂ ಭೂಮಿ ಮೇಲೆ ವಾಸ ಮಾಡ್ತಿದ್ದೀವಿ ಅಂದ್ರೆ ಪೂರಕವಾದ ಪರಿಸರ ವ್ಯವಸ್ಥೆ ಸೃಷ್ಟಿಯಾಗಿರೋದ್ರಿಂದನೇ ನಾವು ವಾಸ ಮಾಡ್ತಾ ಇರೋದು. ಇವತ್ತು ಅಂತಾರಾಷ್ಟ್ರೀಯ ಒಪ್ಪಂದಗಳು ಮತ್ತು ರಾಷ್ಟ್ರೀಯ ಕಾನೂನುಗಳ ಪ್ರಕಾರ ನಮ್ಮ ದೇಶದಲ್ಲಿ 33% ಅರಣ್ಯ ಪ್ರದೇಶ ಇರಲೇಬೇಕು. ಅದು ಇದ್ದಾಗ ಮಾತ್ರ ಮಳೆ, ಬೆಳೆ ಮತ್ತೆ ಜನವಸತಿಗಳು, ಜನರ ಜೀವನ ಶೈಲಿ ಸುಧಾರಿಸೋ ಅಂಥದ್ದು ಅನ್ನೋ ಕಾನೂನುಗಳಿದೆ. ಇವತ್ತು ನಮಗೆ ಅಧಿಕೃತವಾದ ಕಾಡುಗಳಿರ್ತಕ್ಕಂಥದ್ದು ಕೇವಲ 23% ಮಾತ್ರ.
ಇನ್ನು ಅದನ್ನು ಬಿಟ್ಟರೆ ಕಾಡು ಅಂತ ನಕ್ಷೆಗಳನ್ನು ನಾವು ಗಣನೆ ತಗೊಂಡ್ರೆ 25ರಿಂದ 26% ಅರಣ್ಯ ಇದೆ ಅಂತ ನಮ್ಮ ದೇಶದಲ್ಲಿ ನಾವು ದಾಖಲಾತಿಗಳಲ್ಲಿ ನೋಡ್ಬೋದು. ಇಂಥ ಒಂದು ಶೋಚನೀಯ ವ್ಯವಸ್ಥೆಗೆ ತಲುಪಿದ್ದಾಗ್ಯೂ ಸಹ ಬಂಡೀಪುರದಂತಹ ಏನು ರಾಷ್ಟ್ರೀಯ ಉದ್ಯಾನವನಗಳು, ಇದು ವಿಶಿಷ್ಟವಾದ ಕಾಡು. ಇದು ಪಶ್ಚಿಮ ಮತ್ತು ಪೂರ್ವ ಘಟ್ಟಗಳು ಸಂಧಿಸುವಂಥ ಜಾಗ. ಇಲ್ಲಿ ಇರ್ತಕ್ಕಂತಹ ಸಸ್ಯವರ್ಗಗಳು ನಮ್ಮ ದೇಶದ ಅಥವಾ ಜಗತ್ತಿನ ಯಾವುದೇ ಕಾಡುಗಳಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಇಲ್ಲಿ ಹೈಬ್ರಿಡ್ ಅಂತ ನಾವು ಕರಿತೀವಿ, ಅಂದರೆ ಬಹುವಿಧದ ಪ್ರಾಣಿಗಳು ಮತ್ತು ಬಹುವಿಧದ ಕಾಡು ಇಲ್ಲಿ ಸಿಗುತ್ತೆ ನಮಗೆ. ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟ ಸಂಧಿಸೋದ್ರಿಂದ ಇಲ್ಲಿ ನೋಡಿ, ಇಡೀ ದೇಶದ ಯಾವುದೇ ಕಾಡುಗಳಲ್ಲೂ ಇಷ್ಟು ಸಾವಿರಾರು ಸಂಖ್ಯೆಯ ಆನೆಗಳು, ಏನು 200, 100, 200, ಹೆಚ್ಚು ಕಡಿಮೆ 200 ಸಂಖ್ಯೆಯ ಹುಲಿಗಳು, ಒಂದು 400 ಸಂಖ್ಯೆಯ ಚಿರತೆಗಳು, ಕಾಟಿಗಳು, ಏನು ಕಮ್ಮಿ ಅಂದರೂ ಏನು ಒಂದು 25ರಿಂದ 30 ಸಾವಿರ ಜಿಂಕೆಗಳು ಎಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಸಹ ನಮ್ಮ ಕಾಡು ನೋಡಿ, ಅರೆ ಮಲೆನಾಡು, ಇದು ಮಳೆ ನೆರಳಿನ ಪ್ರದೇಶ ಇಷ್ಟು ಯಥೇಚ್ಛವಾಗಿದೆ ಅಂದರೆ ಇದರ ವೈಶಿಷ್ಟ್ಯ, ಇದನ್ನು ಕಾಪಾಡ್ಕೊಳ್ಳೋದು ನಮ್ಮಗಳ ಆದ್ಯ ಕರ್ತವ್ಯ. ಇವತ್ತು ಕಾಡು ನಶಿಸಿದ್ರೆ ಇಲ್ಲಿ ಜನವಸತಿ ಕಂಪ್ಲೀಟ್ ಆಗಿ ಇಲ್ಲಿಂದ ಮೈಗ್ರೇಟ್ ಆಗಬೇಕಾಗುತ್ತೆ. ನಮ್ಮದು ನೋಡಿ ಮಳೆ ನೆರಳಿನ ಪ್ರದೇಶ, ನಮ್ಮಲ್ಲಿ ಬರಪೀಡಿತ ತಾಲೂಕು ಅಂತ ನಾವು ಗುಂಡ್ಲುಪೇಟೆನ ಕರಿತೀವಿ. ಬರಪೀಡಿತ ತಾಲೂಕು ಆಗಿದ್ರೂ ಸಹ ಇವತ್ತು ಏತ ನೀರಾವರಿ ಯೋಜನೆಗಳು ಒಂದು ವರ್ಷ ಚಾಲು ಆಗುತ್ತೆ, ಒಂದು ವರ್ಷ ಚಾಲು ಆಗಲ್ಲ. ಆದ್ರೂ ನಮ್ಮ ಕಾಡಂಚಿನ ಭಾಗಗಳೇನಿದೆ ಇದರಲ್ಲಿ ಯಾವುದೇ ನೀರಾವರಿಯ ಸಮಸ್ಯೆಗಳಾಗಲ್ಲ. ಏನಕ್ಕೆ ಅಂದರೆ ಬಂಡೀಪುರ ಅರಣ್ಯ ವ್ಯಾಪ್ತಿಯಲ್ಲಿ ಮಳೆ ಆಗುತ್ತೆ, ಮಳೆ ಆದಂಥದ್ದು ಅಂತರ್ಜಲಕ್ಕೆ ತಲುಪುತ್ತೆ, ಅಂತರ್ಜಲದಿಂದ ನಾವು ನೀರನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೊತಾ ಇದ್ದೀವಿ ಬೋರ್ವೆಲ್ಗಳ ಮುಖಾಂತರ. ಇವತ್ತು ಕಾಡು ಏನಾದರೂ ನಶಿಸಿಬಿಟ್ರೆ, ನಮ್ಮ ಒಂದು ಏನು ನಿರ್ವಹಣಾ ದೋಷದಿಂದ ಏನಾದರೂ ಕಾಡು ಹಾಳಾಯಿತು ಅಂದರೆ ಇದು ದೇಶದಲ್ಲಿ ಎರಡನೇ ತಾರ್ ಮರುಭೂಮಿ ಆಗುತ್ತೆ. ಇವತ್ತು ನಾವೇನು ಆನೆ ಹುಲಿಗಳನ್ನ ನೋಡ್ತಾ ಇದ್ದೀವಿ, ಆ ಜಾಗಗಳಲ್ಲಿ ಒಂಟೆಗಳನ್ನ ನೋಡೋಂಥ ದಿನಗಳು ದೂರ ಇಲ್ಲ. ಹಾಗಾಗಿ ಇದನ್ನು ಕಾಪಾಡಿಕೊಳ್ಳಬೇಕು, ಇದು ನಮ್ಮ ಹಕ್ಕು, ಇದು ನಮ್ಮ ಸಂಪತ್ತಿಗೆ, ನಮ್ಮ ಉಳಿವು ಇಲ್ಲಿರಬೇಕು ಅಂದರೆ ಕೃಷಿ ಚಟುವಟಿಕೆಗಳು ನಡಿಬೇಕು, ನಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರ್ಬೇಕು ಅಂದರೆ ನಾವು ಕಾಡುಗಳನ್ನ ನೋಡಬೇಕು. ಇವತ್ತು ಪ್ರವಾಸಿಗಳ ಸಂಖ್ಯೆ ಬಂಡೀಪುರಕ್ಕೆ ಯಾಕೆ ಹೆಚ್ಚೆಚ್ಚವಾಗಿ ಬರ್ತಾ ಇದೆ? ಮಾನ್ಯ ಪ್ರಧಾನಮಂತ್ರಿಗಳು ಬಂಡೀಪುರಕ್ಕೆ ಸಫಾರಿಗೆ ಬಂದಿದ್ರು. ಯಾಕೆ ಬಂದಿದ್ರು ಅಂದ್ರೆ ಇಲ್ಲಿರ್ತಕ್ಕಂಥ ಅರಣ್ಯ ವನ್ಯ ಸಂಪತ್ತನ್ನ ನೋಡೋದಕ್ಕೆ, ಆನಂದಿಸೋದಕ್ಕೆ ಬಂದಿರತಕ್ಕಂಥದ್ದು. ಅದರ ಜೊತೆಗೆ ನಮ್ಮಲ್ಲಿ ನಮ್ಮ ಕಾಡಂಚಿನ ಗ್ರಾಮ, ಕಾಡಿನ ಒಳಗಿರತಕ್ಕಂಥ ಗ್ರಾಮಗಳು ಯಾವುದಿದೆ, ಜಕ್ಕಳ್ಳಿ, ಮಂಗಳ, ಲೋಕೆರೆ, ಎಲ್ಸೆಟ್ಟಿ, ಅಲ್ಲಿರ್ತಕ್ಕಂತಹ ಟ್ರೈಬ್ಸಿಗೆ ಮತ್ತು ಅಲ್ಲಿರ್ತಕ್ಕಂಥ ಸುಮಾರು ಯುವಕರುಗಳಿಗೆ ಉದ್ಯೋಗ ಸಿಗ್ತಾ ಇದೆ ಅಂದ್ರೆ ಅದು ಇಲ್ಲಿರ್ತಕ್ಕಂಥ ರೆಸಾರ್ಟ್ಗಳು, ಅದು ಇಲ್ಲಿರ್ತಕ್ಕಂಥ.
ನಮ್ಮ ಕರ್ನಾಟಕದಿಂದ ಕೆಲವೊಂದು ಸಂಪತ್ತುಗಳನ್ನ ಕೇರಳದವರು ಕಸಿದುಕೊಳ್ತಾರೆ. ಅಲ್ಲಿಂದ ಕಸವನ್ನು ಮಾತ್ರ ನಮ್ಗೆ ತಂದು ಕೊಡ್ತಾರೆ. ಇನ್ನೇನು ಅವ್ರ ಕಡೆ ನಮ್ಮ ರಾಜ್ಯಕ್ಕೆ ಅವರಿಂದ ಮಾಡೋ ಶಕ್ತಿ ಅವ್ರಿಗಿಲ್ಲ. ಶಕ್ತಿ ಇಲ್ಲ ಅಂತಂದ್ಮೇಲೆ ಹಾಳು ಮಾಡೋ ಅಂಥದ್ದನ್ನ ಅವ್ರಿಗೆ ಅವಶ್ಯಕತೆ ಮಾಡ್ಕೊಡ್ಲೇಬಾರ್ದು. ಯಾರೇ ಆಗಿದ್ರು ಸರಿ, ಯಾವುದೇ ಸರ್ಕಾರ ಇದ್ರು ಸರಿ, ಯಾವುದೇ ಸರ್ಕಾರ ಬಂದರೂ ಸರಿ, ಯಾವುದೇ ಸರ್ಕಾರ ಹೋದ್ರೂ ಸರಿ, ಫಸ್ಟು ಒಬ್ಬ ಮನುಷ್ಯನಾಗಿ ಮಾಡ್ಬೇಕಾಗಿರೋದು ಏನಂತಂದ್ರೆ ಪ್ರಕೃತಿಯನ್ನ ಪ್ರೀತಿಸ್ಬೇಕು, ವನ್ಯಜೀವಿಗಳನ್ನ ಉಳಿಸೋದಕ್ಕೆ ಪ್ರಯತ್ನ ಪಡಬೇಕು, ಕಾಡನ್ನ ರಕ್ಷಿಸೋದಕ್ಕೆ ಪ್ರತಿಯೊಬ್ಬರು ಮುಂದೆ ಬರಬೇಕು. ಅದು ಪ್ರತಿಯೊಬ್ಬ ಸಾಮಾಜಿಕ ನಾಗರಿಕ ಕರ್ತವ್ಯ. ಪ್ರತಿಯೊಬ್ಬನ ಈಗ ಒಂದು ಚಿಕ್ಕ ಮಗು ಹಿಡಿದು ಏನು ಹಿರಿಯರು ಇರ್ತಾರೆ ಅಲ್ಲಿವರೆಗೂ ಪ್ರತಿಯೊಬ್ಬರು ಪ್ರಕೃತಿಯನ್ನ ಪ್ರೀತಿಸ್ಬೇಕು. ಯಾಕಂದ್ರೆ ತಮ್ಗೆಲ್ಲ ತಿಳಿದಿರೋ ಹಾಗೆ ಕೋವಿಡ್ ಟೈಮಲ್ಲಿ ಆಕ್ಸಿಜನ್ ದುರಂತದಿಂದ ತುಂಬಾ ಜನ ಸತ್ತೋದ್ರು. ಅಂತಂದ್ರೆ ಅದು ಯಾವ್ದೋ ಒಂದು ಹೋಟ್ಲಿಂದನೋ ಅಥವಾ ಇನ್ನೊಂದ್ರಿಂದನೋ ಬಂದಿರೋಂಥ ಸಮಸ್ಯೆ ಅಲ್ಲ, ಅದು ಪ್ರಕೃತಿಯಿಂದ ಬಂದಿರೋದು. ಪ್ರಕೃತಿ ಅಂತಂದ್ರೆ ಮರಗಿಡಗಳು, ಅಲ್ಲಿಂದ ಬರೋಂಥ ಗಾಳಿಯಿಂದ ಬಂದಿರೋದು ಅದು. ಆ ಮರಗಳನ್ನ ಮೊದಲೆಲ್ಲ ಹೆಂಗೆ ಅಂತಂದ್ರೆ ಈಗ ಎಲ್ಲ ಜಮೀನುಗಳಲ್ಲಾಗಿರ್ಬೋದು ಎಲ್ಲ ಕಡೆ ಮರಗಳನ್ನ ಬೆಳೆಸಿ ಉಳಿಸಿದ್ರು ಹಿರಿಯರು. ಈಗೇನ್ ನಾವೇನ್ ಮಾಡ್ತಾ ಇದೀವಿ, ಮನೆಗಳು ಮಾಡೋದು, ಮನೆ ಮಾಡೋದಕ್ಕೆ ಅಥವಾ ಇನ್ನೊಂದಕ್ಕೆ ಏನೇನ್ ಮಾಡ್ತಾ ಇದೀವಿ, ಮರಗಳನ್ನೆಲ್ಲ ಕಡಿದು ಪ್ರಕೃತಿಯನ್ನ ನಾಶ ಮಾಡ್ತಾ ಇದೀವಿ. ಅದರಿಂದ ಆ ತರ ರೋಗಗಳು ಬರ್ತವೆ. ಅದರಿಂದ ಮುಂಚಿತವಾಗಿ ಈಗ ಎಲ್ಲರೂ ಮುಂಜಾಗ್ರತೆಯಿಂದ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಅವಕಾಶನ ಬಂದು ಭಾಗವಹಿಸ್ಬೇಕು. ಮತ್ತೆ ಇದಕ್ಕೆ ಯಾವುದೇ ರೀತಿ ಸರ್ಕಾರ ಪರ್ಮಿಷನ್ ಕೊಡಬಾರ್ದು ಅಂತ ನಾನು ಹೇಳಕ್ ಬಯಸ್ತೇನೆ.
6ನೇ ತಾರೀಕು ಈಗ ನಾಗಾರ್ಜುನ್ ಸರ್ ಮತ್ತೆ ಮಣಿದೇವರು ಸಾಕಷ್ಟು ವಿಷಯಗಳನ್ನ ಹೇಳಿದ್ದಾರೆ. ನಮ್ಮ ಬಂಡೀಪುರ ಒಂದಲ್ಲ ಒಂದು ರೀತಿಯಲ್ಲಿ ಸುದ್ದಿ ಮಾಡ್ತಾನೆ ಇದೆ ಕಳೆದ 2-3 ವರ್ಷಗಳಿಂದ, ನಿಮಗೆಲ್ಲ ಗೊತ್ತಿರೋ ಹಾಗೆ. #ಸೇವ್ ಬಂಡೀಪುರ ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕಡೆ ಅಭಿಯಾನ ಕೂಡ ಪ್ರಾರಂಭ ಆಗಿದೆ. ನಮ್ಮ ನಿಲುವು ಏನಂದ್ರೆ, ಇದೇ ಭಾನುವಾರ 6ನೇ ತಾರೀಕು ನಾವು ಒಂದು ಪಾದಯಾತ್ರೆನ ಆರಂಭಿಸ್ತಾ ಇದ್ದೀವಿ. ಕಗ್ಗಳದ ಹುಂಡಿಯಿಂದ ಸುಲ್ತಾನ್ ಬತ್ತೇರಿ ಮೂಲೆ ಹೊಳೆವರೆಗೂ, ಮದ್ದೂರು ಅಲ್ಲಿವರೆಗೂ ಪಾದಯಾತ್ರೆ ಆರಂಭ ಮಾಡ್ತಾ ಇದ್ದೀವಿ.
ಮದ್ದೂರು ಗೇಟ್.
ಇದ್ರ ಉದ್ದೇಶ ಅಷ್ಟೇ, ಏನು ಪಕ್ಕದ ನೆರೆ ರಾಜ್ಯದವರು ನಮ್ಮ ರಾಜ್ಯ ಸರ್ಕಾರಕ್ಕೆ ಈ ರಾತ್ರಿ ವಾಹನ ಸಂಚಾರ ನಿಷೇಧವನ್ನು ತೆರವುಗೊಳಿಸಬೇಕು ಅಂತ ಏನು ಒತ್ತಡವನ್ನು ಹೇರ್ತಾ ಇದ್ದಾರೆ, ಇದನ್ನು ವಿರೋಧಿಸಿ ನಮ್ಮ ಇದು ಒಂದು ಪಾದಯಾತ್ರೆಯನ್ನು ಆರಂಭಿಸ್ತಾ ಇದ್ದೀವಿ. ನೋಡಿ, ಅವರು ಈಗ ಆಲ್ರೆಡಿ ಈಗ ಅವ್ರ ಕಸ ತಂದು ನಮ್ಮದು ಗುಂಡ್ಲುಪೇಟೆಯ ಪಕ್ಕದ ಗಡಿಯ ಗುಡ್ಡದಲ್ಲಿ ಹಾಕ್ತಾ ಇರೋದು, ಮತ್ತು ಅವರ ನಮ್ಮ ಸಂಪನ್ಮೂಲಗಳೇನಿದೆ ಅದನ್ನು ನಾಶ ಮಾಡೋ ನಿಟ್ಟಿನಲ್ಲಿ ಅವರು ಪ್ಲ್ಯಾನ್ಗಳು ಯಾವಾಗಲೂ ನಡೀತಾನೆ ಇರುತ್ತೆ. ಇದಕ್ಕೆ ಸರ್ಕಾರ ಯಾವುದೇ ಕಾರಣಕ್ಕೂ ಮಣಿಬಾರ್ದು. ನೋಡಿ, ನಾವು ಮುಂದಿನ ಜನ್ರೇಷನ್ಗೆ ಈಗ ಒಬ್ಬ ತಾಯಿಯಾಗಿ ನಾನು ಇಲ್ಲಿ ಕೂತಿದ್ದೀನಿ ಅಂದರೆ, ಈಗ ಆಲ್ರೆಡಿ ಒಂದಷ್ಟು ಪ್ರಾಣಿಗಳನ್ನ ನಾವು ಗೂಗಲಲ್ಲೇ ಸರ್ಚ್ ಮಾಡಿ ತೋರಿಸುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದ್ದೀವಿ. ಮತ್ತು ನಮ್ಮ ಬಂಡೀಪುರ ಏನಿದೆ, ಭಾರತದಲ್ಲೇ ಅತಿ ದೊಡ್ಡ ಹುಲಿಗಳನ್ನ ಹೊಂದಿರುವ ಒಂದು ಅರಣ್ಯ ಪ್ರದೇಶವಾಗಿ ಗುರುತಿಸ್ಕೊಂಡಿದೆ. ಸೊ ಹೀಗಾಗಿ ನಾವು #ಬಂಡೀಪುರ ಸೇವ್ ಬಂಡೀಪುರ ಅಂತ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳೋ ಬದಲು ನಾವು ನಮ್ಮ ವನ್ಯ ಮೃಗಗಳಿಗೆ ಬೆನ್ನೆಲುಬಾಗಿ ನಾವು ನಿಲ್ಲಬೇಕಾಗಿದೆ. ಸೊ ಈ ನಿಟ್ಟಿನಲ್ಲಿ ಈ ಅಭಿಯಾನವನ್ನು ನಾವು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀವಿ. ಮಾಧ್ಯಮದವರು ಇದಕ್ಕೆ ನಮಗೆ ತುಂಬ ಸಹಕಾರವನ್ನು ನೀಡಿ ಇದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವರೆಗೂ ನಮ್ಮ ಒಂದು ಕೋರಿಕೆ ಏನಿದೆ ಅದನ್ನು ತಲುಪಿಸುವಂಥ ಸಹಾಯವನ್ನು ನೀವು ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಸೊ ಇತ್ತೀಚೆಗೆ ನೋಡಿ, ಟೌನಲ್ಲೇ ಒಬ್ಬ ಶಿಕ್ಷಣಾಧಿಕಾರಿ 200-300 ವರ್ಷ ಇರುವಂಥ ಒಂದು 3-4 ಮರಗಳನ್ನ ಕಡಿದ್ಬಿಟ್ರು. ಕಡಿದಾಗ ಒಬ್ರು ಪ್ರೆಸ್ನವ್ರು ಕೇಳ್ತಾರೆ, ನೀವು ಏನು ಮಾಡ್ತೀರಾ ಇದಕ್ಕೆ ಆಲ್ಟರ್ನೇಟು, ಇಷ್ಟು ವರ್ಷ ನೀವು ಮರ ಕಡಿದ್ರಲ್ಲ ಇದಕ್ಕೆ ಆಲ್ಟರ್ನೇಟ್ ಏನಂದ್ರೆ ನಾನು ಗಿಡ ನೆಡ್ತೀನಿ ಅಂತ ಒಂದು ಉತ್ತರ ಕೊಡ್ತಾರೆ. ಗಿಡ ನೆಟ್ರೆ ನಾನು ಹೇಳೋದು ಅಷ್ಟು ವರ್ಷ ಇವರು ಆ ಗಿಡ ಮರ ಆಗೋವರೆಗೆ ಅವ್ರು ಇರ್ತಾರ ಅವರು. ಸೊ ಅಷ್ಟು ವರ್ಷದಿಂದ ಬೆಲೆ ಬಾಳುವಂಥ ಮರಗಳನ್ನ ಇವರು ಒಂದು ಏನು ಒಂದು ಟಾಯ್ಲೆಟ್ ನೀರು ಹೋಗಲ್ಲ ಅನ್ನೋ ಒಂದು
ಏನಂತಾರೆ, ಒಂದು ಸಿಲ್ಲಿ ರೀಸನ್ಗೋಸ್ಕರ ಮರಗಳನ್ನ ಕಡ್ದ್ಬಿಡ್ತಾರೆ. ಸೊ ಈ ಥರ ಪ್ರಜ್ಞಾವಂತ ನಾಗರಿಕರೇ ಈ ಥರ ವರ್ತಿಸ್ಬೇಕಾದ್ರೆ ಸಾಮಾನ್ಯ ಜನಗಳು ಏನು ಮಾಡ್ತಾರೆ? ಮತ್ತು ಏನೂ ಮಾತು ಬರದೇ ಇರೋಂಥ ಮೂಕ ಪ್ರಾಣಿಗಳು ಹೇಗೆ ಪಾಪ ಅವರ ಕಷ್ಟವನ್ನು ತೋಡ್ಕೋತವೆ? ನಮ್ಮಂಥವರೇ ಅವರ ಬೆನ್ನೆಲುಬಿಗೆ ನಿಲ್ಲಬೇಕಾಗಿದೆ. ಸೊ ಲೋಕಲ್ಸ್ ಆಗಿರೋದ್ರಿಂದ ಎಲ್ಲ ಕಡೆಯಿಂದಲೂ ಈ ಅಭಿಯಾನಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ನಾವು ಈ ಗ್ರೂಪ್ ಮಾಡಿದ್ಮೇಲೆ 1,000 ಹೆಚ್ಚು ಕಡಿಮೆ 1032 ಜನ ಏನೋ ಗ್ರೂಪಲ್ಲಿ ಇದ್ದಾರೆ. ಮತ್ತು ಮೈಸೂರು, ಬೇರೆ ಬೇರೆ ಜಿಲ್ಲೆಗಳಿಂದ ಈ ಅಭಿಯಾನಕ್ಕೆ ಬರ್ತಾ ಇದ್ದಾರೆ, ಕೈ ಜೋಡಿಸ್ತಾ ಇದ್ದಾರೆ. ಸೊ ನಾವು ಸ್ಥಳೀಯರಾಗಿ ನಮ್ಮ ಬಂಡೀಪುರನ ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ. ನಾನು ಕೇಳ್ಕೊಳ್ಳೋದು ಏನಂದರೆ, ಎಲ್ಲ ವರ್ಗದ ಜನರು ಈ ಅಭಿಯಾನಕ್ಕೆ ಸಹಕಾರವನ್ನು ಕೊಡಬೇಕು, ನಮ್ಮ ಜೊತೆಯಾಗಿ ನಿಲ್ಲಬೇಕು. ನಮ್ಮ ಬಂಡೀಪುರ ನಮ್ಮ ಹೆಮ್ಮೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಮುಂದಿನ ದಿನಗಳಲ್ಲಿ ಈಗ ಮೈಸೂರನ್ನ ನಾವು ಹೇಗೆ ಒಂದು ಕಡೆ ಮೈಸೂರಲ್ಲಿ ಒಂದು ಝೂ ಇದೆ, ಅಲ್ಲಿ ಹೋಗಿ ಹೆಂಗೆ ಇದು ಬಂಡಿ, ಇದು ಸಿಂಹ, ಇದು ಹುಲಿ, ಇದು ಆನೆ, ಆ ಥರ ಪರಿಸ್ಥಿತಿ ನಾವು ತಂದ್ಕೋಬಾರ್ದು. ಬಂಡೀಪುರ ಮೃಗಾಲಯ, ಬಂಡೀಪುರ ಅರಣ್ಯ ತೋರಿಸ್ತಿದ್ವಿ, ಬಂಡೀಪುರ ಮೃಗಾಲಯ ಆಗೋ ಸ್ಥಿತಿಗೆ ನಾವು ತಂದ್ಕೋಬಾರ್ದು, ಆ ಸ್ಥಿತಿಗೆ ನಾವು ಬರಬಾರ್ದು. ಆ ಕಾರಣಕ್ಕಾಗಿಯೇ ಪ್ರತಿಯೊಬ್ಬರು ಯುವಕರು, ಯುವ ಪೀಳಿಗೆ, ಎಲ್ಲ ವರ್ಗದ ಅಧಿಕಾರಿಗಳಾಗಲಿ, ಯಾರು ರಾಜಕಾರಣಿಗಳಾಗಲಿ, ಎಲ್ಲರೂ ಇದಕ್ಕೆ ಸಪೋರ್ಟ್ ಆಗಿ ನಿಂತು ನಮ್ಮ ಬಂಡೀಪುರ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಮಗೆ ಸಹಾಯ ಮಾಡಬೇಕು, ಇದಕ್ಕೆ ನಿಂತ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದ. Thank you.
ಅದಕ್ಕೆ ಈ
2009ರಿಂದ ಇಲ್ಲಿ ತನಕ ರಾತ್ರಿ ವೇಳೆ ಕೇರಳಕ್ಕೆ ಮತ್ತೆ ಕರ್ನಾಟಕದಿಂದ ಕೇರಳಕ್ಕೆ ಸಂಚಾರ ಮಾಡುವಂಥ ಏನು ವ್ಯವಸ್ಥೆ ಇತ್ತು, ಅದನ್ನು ಸ್ಥಗಿತಗೊಳಿಸಿದರು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ, ನಮಗೆ ರಾತ್ರಿಯೂ ಕೂಡ ಸಂಚಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇರಳ ಸರ್ಕಾರದವರು, ಕೇರಳದವರು ಕೋರ್ಟ್ ಮೊರೆ ಹೋಗಿದ್ದಾರೆ. ಇದರಿಂದ ಏನಾಗುತ್ತೆ ಅಂತಂದರೆ, ಈ ಕಾನೂನು ಜಾರಿ ಮಾಡೋದಕ್ಕೂ ಮೊದಲೇನೆ ಪ್ರಾಣಿಗಳ ಸಂಖ್ಯೆ, ಸಾವಿನ ಸಂಖ್ಯೆ ತುಂಬ ಜಾಸ್ತಿ ಇತ್ತು. ಈ ಕಾನೂನನ್ನ ತಂದಾಗ ಸುಮಾರು ಏನು ಈಗ 2006ರಿಂದ ಏನು ತಂದಿದ್ದಾರೆ ಆ ಕಾನೂನನ್ನ, ಆಗಿಂದ ಪ್ರಾಣಿಗಳ ಸಾವಿನ ಸಂಖ್ಯೆ ತುಂಬ ಕಡಿಮೆ ಆಗಿದೆ. ಅದಕ್ಕೂ ಮೊದಲು ತುಂಬ ಪ್ರಾಣಿಗಳು ವಾಹನ ಸಂಚಾರದಿಂದ ತುಂಬ ಪ್ರಾಣಿಗಳು ಸಾವನ್ನಪ್ತಾ ಇದ್ವು. ಈಗ ತುಂಬ.